ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ-64. ಅವನು ಮಾಡಿದ್ದು ತಪ್ಪು ಅಪ್ಪ, ಅದನ್ನೇ ಹೇಳಿದರೆ ಮಾತಾಡ್ತಿಲ್ಲ ನೋಡಿ ನಿಮ್ಮ ಮುದ್ದಿನ ಶಿವ. ಕೋಪವಿದ್ದರೂ ಸಮಾಧಾನವಾಗಿಯೇ ಮಾತನಾಡಿದಳು ಶಕ್ತಿ. ಕೇಶವ ಬೇಗ ಎದ್ದು ಹೋಗಿದ್ದ. ಶಿವ ತಯಾರಾಗಿ ನಿಂತಾಗ ಹಿಂದಿನ ದಿನ ಅವ ರಣದೇವ್ನ ಕೈ ಮುರಿದು ಬಂದಿದ್ದನ್ನು ವಿರೋಧಿಸುತ್ತಾ ನಿಂತಿದ್ದಳು. ರಾಯರ ಮುಂದೆ ರಣದೇವ್ ಕರೆ ಮಾಡಿ ಹೆದರಿಸಿದ್ದು, ಅದಕ್ಕಾಗಿಯೇ ಶಿವ ಅವನ ಕೈ ಮುರಿದು ಬಂದಿದ್ದನ್ನು ಹೇಳಿದ್ದಳು. ಶಿವ ಮಾತ್ರ ತನಗೆ ಸಂಬಂಧವೇ ಇಲ್ಲದವರಂತೆ ವರ್ತಿಸುತ್ತಿದ್ದ ಎದ್ದಾಗಿನಿಂದ. ಹೋಗ್ಲಿ ಬಿಡು ಶಕ್ತಿ, ಇದು ಅವನ ಕೆಲಸಕ್ಕೆ ಸಂಬಂಧಪಟ್ಟಿದ್ದು ಎಂದರು ರಾಯರು. ಅವನ ಕೆಲಸಕ್ಕೆ ಸಂಬಂಧಪಟ್ಟಿದ್ದಾದರೆ ರಾತ್ರಿ ಕತ್ಲಲ್ಲಿ ಹೋಗಿ ಅವನ ಕೈ ಮುರಿದು ಬರ್ತಿರ್ಲಿಲ್ಲ ಅಪ್ಪ ಇವನು, ರಾಯರಿಗೆ ಜೋರು ಮಾಡಿದಳು ಶಿವನನ್ನು ಕೋಪದಿಂದ ನೋಡುತ್ತಾ. ಅವನು ಈಗ ಬರೀ ಹೆದರಿಸಿದ್ದ ಸರ್, ನಾನು ಅವನಿಗೆ ಟ್ರಯಲ್ ತೋರಿಸಿದ್ದೇನೆ ಅಷ್ಟೇ ಎಂದ ಶಿವ ರಾಯರ ಪಕ್ಕದಲ್ಲಿ ಕುಳಿತು. ಯೂನಿಫಾರ್ಮ್ ತೊಟ್ಟು ತಯಾರಾಗಿದ್ದ ಸ್ಟೇಷನ್ನಿಗೆ ಹೊರಡಲು. ಮಾಡಲು ಸಾಕಷ್ಟು ಕೆಲಸವಿತ್ತು. ನತಾಶಾ ಕೇಸ್ ಬಗೆಹರಿದಿರಲಿಲ್ಲ ಇನ್ನೂ. ಅದನ್ನ ನೀನು ಕಾನೂನಿನ ಪ್ರಕಾರ ಮಾಡು ಶಿವ, ಮುಂದೆ ನಿನಗೆ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಆದರೆ ಹೀಗೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಹೋಗಿ ಅವನಿಗೇನೋ ಮಾಡಿ ಸಿಕ್ಕಿ ಹಾಕ್ಕೊಂಡ್ರೆ ಮುಂದೆ ನಿನಗೆ ತೊಂದರೆ ಎಂದವಳಿಗೆ ಅವನ ಮೇಲೆ ಕಾಳಜಿ. ಆ ಥರ ಏನೂ ಆಗೋದಿಲ್ಲ ಅಪ್ಪ, ನೀವಾದರೂ ಹೇಳಿ ಅವನಿಗೆ ಎಂದಳು ಅವರಿಬ್ಬರ ಮುಖ ನೋಡುತ್ತಾ. ಶಕ್ತಿ ಕೂಲ್, ಈಗ ಏನೂ ಆಗಿಲ್ಲ, ಏನೂ ಆಗೋದೂ ಇಲ್ಲ ಎಂದವ ಅವಳ ಮಾತನ್ನು ತುಂಬ ಸಹಿಸಿಕೊಂಡಿದ್ದ. ಆದರೂ ತಾಳ್ಮೆಯಿಂದ ಮಾತನಾಡುತ್ತಿದ್ದ. ಏನೂ ಆಗಬಾರ್ದು ಅಂತಾನೆ ನಾನು ಹೇಳ್ತಿರೋದು, ನೀನು ಇನ್ಮೇಲಿಂದ ಅವನ ಸುದ್ದಿಗೆ ಹೋಗಬಾರ್ದು ಅಷ್ಟೇ. ಅಕಸ್ಮಾತ್ ನೀನು ಅವನ ವಿಷಯಕ್ಕೆ ಹೋಗಿದ್ದೇ ಆದರೆ ನಾನೇ ಕಮಿಷನರ್ ಮತ್ತು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ, ನೀನು ಈ ಡ್ರಗ್ ಕೇಸ್ ಹ್ಯಾಂಡಲ್ ಮಾಡೋದು ಬೇಡ ಅಂತ. ಪಟಪಟನೆ ಎಂದ ಅವಳ ಮಾತಿಗೆ ಕೋಪಗೊಂಡ ಶಿವ ಶಕ್ತಿ ಎಂದು ಎದ್ದು ನಿಂತ. ಹುಲಿಯ ಗರ್ಜನೆಯಂತಿತ್ತು ಅವನ ಧ್ವನಿ. ಶಕ್ತಿ ಕ್ಷಣ ಬೆಚ್ಚಿದಳು ಅವನನ್ನೇ ನೋಡುತ್ತಾ. ನನ್ನ ಕೆಲಸದಲ್ಲಿ ಮಾತಾಡೋ ಹಕ್ಕು ನಿನಗಿಲ್ಲ, ನಿನಗಷ್ಟೇ ಅಲ್ಲ ಯಾರಿಗೂ ನಾನು ಕೊಡೋದೂ ಇಲ್ಲ. ಹಾಗೆ ಮಾಡಬೇಡ ಹೀಗೆ ಮಾಡಬೇಡ ಅಂತ ನನಗೆ ಆರ್ಡರ್ ಮಾಡಬೇಡ ನೀನು. ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ದೆ ಹಿಂದೊಮ್ಮೆ ನಿನಗೆ. ಅದರಲ್ಲೂ ಆ ರಣದೇವನ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳೋದಿಲ್ಲ. ಡ್ರಗ್ಸ್ ದಂಧೆನ ಮುಚ್ಚಬೇಕು ಅನ್ನೋದು ನನ್ನ ಗುರಿ ಆಗಿಬಿಟ್ಟಿದೆ ಈಗ. ಅದಕ್ಕೋಸ್ಕರ ನಾನು ಏನು ಬೇಕಾದರೂ ರಿಸ್ಕ್ ತಗೋತೀನಿ. ಇದರಲ್ಲಿ ಯಾರೂ ಮಾತಾಡೋ ಅಗತ್ಯ ಇಲ್ಲ. ಇನ್ನು ಅವನಿಂದ ನನಗೆ ನನ್ನ ಕುಟುಂಬಕ್ಕೆ ಯಾವ ತೊಂದರೆನೂ ಆಗೋದಿಲ್ಲ, ಆಗಬಾರ್ದು ಅಂತಾನೆ ಅವನಿಗೆ ನಿನ್ನೆ ಎಚ್ಚರಿಕೆ ಕೊಟ್ಟು ಬಂದಿರೋದು ನಾನು. ಹೋಮ್ ಮಿನಿಸ್ಟರ್ ಕಮಿಷನರ್ ಅಂತ ತುಂಬ ದೊಡ್ಡ ದೊಡ್ಡ ಮಾತು ಮಾತಾಡಬೇಡ ನೀನು, ಅವರೆಲ್ಲ ನನಗೂ ಗೊತ್ತು, ಆದರೆ ನನಗೆ ನನ್ನ ಮೇಲೆ ನಂಬಿಕೆ ಇದೆ ಎಂದವನ ಮುಖ ಕೆಂಪಾಗಿತ್ತು. ಶಕ್ತಿ ಅತಿಯಾದ ಮಾತು ಆಡಿದ್ದಳು ಕೂಡ. ಯಾರಿಗೇ ಆದರೂ ತಮ್ಮ ಕೆಲಸದ ಬಗ್ಗೆ ಅತಿಯಾಗಿ ಮಾತಾಡಿದಾಗ ಕೋಪ ಬರುವುದು ಸಹಜ. ನಿನಗೆ ತೊಂದರೆ ಆಗಬಾರ್ದು ಅಂತ ತನ್ನ ಭಯ ಕಾಳಜಿ ತಿಳಿಸಲು ತುಟಿ ಬಿಚ್ಚಿದವಳನ್ನು ಕೋಪದಿಂದ ಕಣ್ಣು ದೊಡ್ಡದು ಮಾಡಿ ನೋಡಿದವ, ನನಗೆ ತೊಂದರೆ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ. ಅದು ನಿನ್ನ ಕಾಳಜಿ ಪ್ರೀತಿ ಅಂತ ನನಗೆ ಅರ್ಥ ಆಗುತ್ತೆ. ಆದರೆ ನನ್ನ ಕೆಲಸನೇ ಹಾಗೆ. ಈಗ ಇದ್ದೋನು ಇನ್ನೊಂದು ತಾಸಿಗೆ ಉಸಿರಾಡ್ತಿರ್ತೇನೋ ಇಲ್ವೋ ಗೊತ್ತಿಲ್ಲ. ಹಾಗಂತ ನಾನು ಹೆದರಿ ಕುತ್ಕೊಳ್ಳೋನೂ ಅಲ್ಲ ಎಂದವನಿಗೆ ಜೀವದ ಮೇಲೆ ಭಯವಿಲ್ಲ. ಶಿವ ಎಂದರು ರಾಯರು ಅವನ ಅಶುಭ ಮಾತಿಗೆ. ಸರ್, ಇವಳಿಗೆ ನಾನು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಹೇಳಿ. ಈ ಶಿವ ಯಾರ ತಾಳಕ್ಕೂ ಕುಣಿಯೋನಲ್ಲ ಶಕ್ತಿಯನ್ನೇ ದಿಟ್ಟಿಸಿ ನೋಡುತ್ತ ಎಂದವ ನಡೆದು ಬಿಟ್ಟ ಹೊರಗೆ. ಶಕ್ತಿಯ ಕಣ್ಣು ತುಂಬಿತು ಅವನ ಮಾತುಗಳಿಗೆ. ಶಕ್ತಿ, ಅವನ ಕೆಲಸದ ಬಗ್ಗೆ ನೀನು ಮಾತಾಡಬಾರ್ದಿತ್ತು. ಅವನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಹಿಡ್ದಿದ್ದ ಕೆಲಸನ ಪೂರ್ತಿ ಮಾಡದೆ ಅರ್ಧಕ್ಕೆ ಬಿಡು ಅಂತಾರ ಯಾರಾದರೂ? ನೀನಾಡಿದ ಮಾತು ಅವಮಾನ ಮಾಡಿದಾಗ ಆಯಿತು ಅವನಿಗೆ ಎಂದ ರಾಯರು ಶಕ್ತಿಯ ಮುಂದೆ ಬಂದರು. ಅಪ್ಪ, ಅವನಿಗೇನಾದರೂ ಆದರೆ ನಾನು ಬದುಕಿರೋದಿಲ್ಲ ಅಪ್ಪ, ಆ ಭಯ ನನಗಿದೆ ಅದಕ್ಕೆ ಎಂದವಳು ರಾಯರ ಭುಜಕ್ಕೊರಗಿ ಅಳಲು ಶುರು ಮಾಡಿದಳು. ಅವನು ಕೆಲಸ ಅಂತ ಬಂದರೆ ಜೀವಕ್ಕೂ ಬೆಲೆ ಕೊಡೋದಿಲ್ಲ. ನೀನು ಅವನ ಜೊತೆಗಿದ್ದು ಅವನಿಗೆ ಧೈರ್ಯ ತುಂಬಬೇಕು. ಅದು ಬಿಟ್ಟು ಹೀಗೆ ಕೆಲಸನ ಅರ್ಧಕ್ಕೆ ನಿಲ್ಲಿಸೋ ಮಾತು ಆಡಬಾರ್ದು ಎಂದರು ಅವಳ ತಲೆ ಸವರುತ್ತ. ಮಾತನಾಡಲಿಲ್ಲ ಅವಳು. ಅವನು ಈಗ ಕೋಪದಲ್ಲಿದ್ದಾನೆ, ಅವನು ಸಮಾಧಾನ ಆಗಲಿ, ನೀನು ಮತ್ತೆ ಕಾಡಬೇಡ ಅವನಿಗೆ ಎಂದವರು ಅವಳನ್ನು ಸಮಾಧಾನಿಸಿದರು. ನಾನು ಯಾಕೆ ಕಾಡಲಿ ಅವನನ್ನು? ನೋಡಿ ಅವನ ಮೇಲಿನ ಕಾಳಜಿಗೆ ಹೇಳಿದರೆ ಹೇಗೆ ನನಗೆ ರೇಗ್ತಾನೆ ಎಂದಳು ಅವನ ಮೇಲಿನ ಕೋಪಕ್ಕೆ. ಸರಿ, ಈಗ ಅಳೋದು ನಿಲ್ಲಿಸು ಎಂದ ರಾಯರು ಅವಳ ಕಣ್ಣೊರೆಸಿದರು. ಶಕ್ತಿ ಕೊಂಚ ಸುಧಾರಿಸಿಕೊಂಡು ಆಫೀಸಿಗೆ ನಡೆದಳು. ಸರ್, ವಿಷಯ ಗೊತ್ತಾಯ್ತಾ ನಿಮಗೆ? ರಣದೇವ್ನ ಕೈ ಮುರಿದಿದ್ದಾರಂತೆ ಯಾರೋ, ಅದು ರಾತ್ರಿ ಅವನ ಗೆಸ್ಟ್ ಹೌಸ್ಗೆ ನುಗ್ಗಿ ಎಂದ ಮಲ್ಲಿಕಾರ್ಜುನ ಆಶ್ಚರ್ಯದಿಂದ ಶಿವನ ಮುಂದೆ ನಿಂತು. ಅವನಿಗಷ್ಟೇ ಅಲ್ಲ, ರಣದೇವ್ನ ಆಪ್ತರಿಗೆಲ್ಲ ಸುದ್ದಿ ಮುಟ್ಟಿತು. ಆದರೆ ಕೈ ಮುರಿದಿದ್ದು ಶಿವನೇ ಎಂದು ಅವ ಎಲ್ಲಿಯೂ ಬಾಯಿ ಬಿಟ್ಟಿರಲಿಲ್ಲ. ಕಾರಣ ಸಾಕ್ಷಿಯೂ ಇರಲಿಲ್ಲ. ಇದ್ದಿದ್ದ ಕೋಪಕ್ಕೆ ತಲೆ ಒಡಿಬೇಕು ಅನಿಸಿತ್ತು. ಆದರೆ ನಾನೇ ಬೇಡ ಅಂತ ಬರೀ ಕೈ ಮುರಿದು ಬಂದಿದ್ದೀನಿ ಅಷ್ಟೇ ಎಂದ ಶಿವ ನತಾಶಾಳ ಲ್ಯಾಪ್ಟಾಪ್ ನೋಡುತ್ತ. ಅಂದರೆ ಅವನ ಕೈ ಮುರಿದು ಬಂದಿದ್ದು ನೀವಾ ಸರ್? ಈಗ ಇನ್ನೂ ಆಶ್ಚರ್ಯ ಅವನಿಗೆ. ಅದೆಲ್ಲ ಬಿಡಿ, ಇವರ್ಯಾರೂ ಆ ಕೊಲೆ ಮಾಡಿಲ್ಲ ಮಲ್ಲಿಕಾರ್ಜುನ್. ಇವರೆಲ್ಲ ಎರಡು ಕಾಸಿಗೆ ದುಡಿಯೋರು. ಅವ್ರ ಮಾತಲ್ಲಿಯೇ ಗೊತ್ತಾಗುತ್ತೆ. ಈ ಲ್ಯಾಪ್ಟಾಪ್ನಲ್ಲೂ ಏನಿಲ್ಲ ಎಂದ ಶಿವ ನತಾಶಾ ಕೇಸಿನಲ್ಲಿ ತುಂಬ ತಲೆಕೆಡಿಸಿಕೊಂಡಿದ್ದ. ಅವಳ ಮನೆಗೆ ಬಂದಿದ್ದ ಪೇಪರ್ನವ ಹಾಲಿನವನನ್ನು ಕರೆಯಿಸಿ ಮಾತನಾಡಿದ್ದ. ಅವರಿಂದ ಯಾವ ಸುಳಿವಾಗಲಿ ಅನುಮಾನವಾಗಲಿ ಸಿಕ್ಕಿರಲಿಲ್ಲ. ಇದೆಲ್ಲ ಟೆನ್ಷನ್ನಿನ ಜೊತೆಗೆ ಬೆಳಗ್ಗೆ ಶಕ್ತಿಯ ಜೊತೆ ನಡೆದಿದ್ದ ಜಗಳ. ಸಂಜೆಯಾದರೂ ಅವಳ ಜೊತೆ ಮಾತನಾಡಿರಲಿಲ್ಲ ಅವ. ಅವಳೂ ಕರೆ ಮಾಡಿರಲಿಲ್ಲ ಅವನ ಮೇಲಿನ ಕೋಪಕ್ಕೆ. ಮಧ್ಯಾಹ್ನ ಊಟಕ್ಕೆಂದು ಕರೆ ಮಾಡುತ್ತಾಳೆ ಎಂದುಕೊಂಡಿದ್ದ. ಅದು ಸುಳ್ಳಾಗಿತ್ತು. ಹಾಗಾಗಿ ಊಟ ಕೂಡ ಮಾಡಿರಲಿಲ್ಲ ಅವ. ಅರ್ಧ ಹಸಿವಿನಿಂದಲೇ ಅವನ ತಲೆ ಕೆಟ್ಟು ಹೋಗಿತ್ತು. ಅವಳು ಇವನೇ ಮಾತನಾಡಲಿ ಎಂದು ಸುಮ್ಮನಿದ್ದಳು. ಸರ್, ಆ ಸೇಲ್ಸ್ ಗರ್ಲ್ ಒಬ್ಳು ಸಿಕ್ಕಿಲ್ಲ. ಆದರೆ ಹುಡುಕ್ತಿದ್ದಾರೆ ಅವಳನ್ನು. ಅವಳಿಂದಾನೂ ಏನೂ ಗೊತ್ತಾಗೋದಿಲ್ಲ ಅನಿಸುತ್ತೆ ನಮಗೆ. ಅವಳು ಇವ್ರ ಹಾಗೆ ಎರಡು ಹೊತ್ತಿನ ಊಟಕ್ಕೆ ಕೆಲಸ ಮಾಡೋಳು ಎಂದ ಚೇರಿನಲ್ಲಿ ಕುಳಿತು.
ಸರ್, ಟೀ ಹೇಳಲಾ ನಿಮಗೆ? ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ ನೀವು ಎಂದ ಮಲ್ಲಿಕಾರ್ಜುನ ಶಿವನನ್ನು ಅರ್ಥ ಮಾಡಿಕೊಂಡಿದ್ದ. ಬೇಡ ಮಲ್ಲಿಕಾರ್ಜುನ್, ನಾನೇ ಹೋಗ್ತೀನಿ ಎಂದವ ಕೇಶವನಿಗೆ ಕರೆ ಮಾಡಿದ. ಇವನೆಲ್ಲ ಟೆನ್ಷನ್ನಿಗೆ ಅವನಲ್ಲವೇ ಪರಿಹಾರ. ಅವನಿಗೆ ಮನೆಗೆ ಬರುವುದಕ್ಕೆ ಹೇಳಿ ತಾನೂ ಅವನ ಮನೆಯತ್ತ ನಡೆದ. ಹೊಟ್ಟೆ ಹಸಿತಿದೆ ಕೇಶು, ಬೇಗ ತಗೊಂಡ್ ಬಾ ಅವಸರಿಸಿದ ಶಿವ ತಟ್ಟೆಯ ಮುಂದೆ ಕುಳಿತು. ಸಮಯ 7 ಗಂಟೆಯಾಗಿತ್ತು. ಮಧ್ಯಾಹ್ನ ಊಟ ಮಾಡದೇ ಇದ್ದಿದ್ದರಿಂದ ಅವನಿಗೆ ಹಸಿವು ತಾಳಲಾಗಲಿಲ್ಲ. ಶಕ್ತಿ ಕೂಡ ಇನ್ನೂ ಕರೆ ಮಾಡಿರಲಿಲ್ಲ. ಅವಳ ಕರೆಗೆ ಕಾಯುತ್ತ ಕುಳಿತರೆ ಹೊಟ್ಟೆ ಕೇಳಬೇಕಲ್ಲ. ಇಷ್ಟೊಂದು ಹಸಿವಿದ್ರೆ ಮಧ್ಯಾಹ್ನ ಊಟ ಯಾಕೆ ಬಿಡಬೇಕಿತ್ತು ನೀನು? ಕೇಳುತ್ತಾ ಮಾಡಿದ್ದ ಬಿಸಿ ಬಿಸಿ ಕಿಚಡಿ ತಂದು ಶಿವನ ಮುಂದಿಟ್ಟ ಕೇಶವ. ಏನ್ ಮಾಡ್ಲಿ, ಕೋಪ ಇತ್ತು ಆಗ, ಜೊತೆಗೆ ಅವಳು ಕಾಲ್ ಮಾಡಿ ಊಟಕ್ಕೆ ಕರೀತಾಳೆ ಅನ್ನೋ ನಿರೀಕ್ಷೆ ಇತ್ತು ಎನ್ನುತ್ತಾ ತಟ್ಟೆಗೆ ತಾನೇ ಬಡಿಸಿಕೊಂಡ. ನಿಧಾನವಾಗಿ ತಿನ್ನು ಎಂದ ಕೇಶವ ಲೋಟಕ್ಕೆ ನೀರು ಸುರಿದು ಅವನ ಮುಂದೆ ಕುಳಿತ ಅವ ಮೊದಲು ಹೊಟ್ಟೆ ತುಂಬಿಸಿಕೊಳ್ಳಲೆಂದು. ಅವನ ಅರ್ಧ ಊಟ ಮುಗಿಯುವ ಮೊದಲೇ ಶಕ್ತಿಯ ಕರೆ ಬಂದಿತು ಶಿವನ ಫೋನಿಗೆ. ಚಾರ್ಜಿಗೆ ಇಟ್ಟಿದ್ದ ಅವನ ಫೋನ್ ಹಿಡಿದ ಕೇಶವ ಎದ್ದು ಬಂದು. ನಿನ್ ಶಕ್ತಿ ಕಣೋ ಎಂದ ಅವನ ಮುಂದೆ ಫೋನ್ ಹಿಡಿದು. ಫೋನ್ ತೆಗೆದುಕೊಂಡು ಪಕ್ಕಕ್ಕಿಟ್ಟ ಶಿವ ಊಟ ಮುಂದುವರೆಸಿದ. ಮತ್ತೊಮ್ಮೆ ಕರೆ ಮಾಡಿದಳು. ಇವ ಫೋನ್ ಮುಟ್ಟಲೂ ಇಲ್ಲ. ಕೋಪ ಅವನಿಗೆ ಅವಳು ಮಾತನಾಡಿದ ಮಾತುಗಳಿಗೆ, ಜೊತೆಗೆ ತನ್ನ ನಿರೀಕ್ಷೆ ಸುಳ್ಳಾಗಿದ್ದಕ್ಕೆ. ಏನಾಯ್ತು, ಬೆಳಗ್ಗೆ ಚೆನ್ನಾಗೇ ಇದ್ರಿ? ಕೇಳಿದ ಕೇಶವ. ಅವ ಶಕ್ತಿಯ ಮನೆಯಿಂದ ಬರುವಾಗ ಇಬ್ಬರೂ ಜೊತೆಗೆ ಕಳುಹಿಸಿದ್ದನ್ನು ನೋಡಿದ್ದನಲ್ಲ. ಕೊಬ್ಬಿದೆ ಅವಳಿಗೆ ಎಂದ ಕೈ ತೊಳೆಯುತ್ತ. ಯಾಕೆ ಜಗಳ? ನಿನ್ನೆ ಆ ರಣದೇವನ ಕೈ ಮುರಿದು ಬಂದಿದ್ವಲ್ಲ, ಅದಕ್ಕೆ ನಾನು ಮಾಡಿದ ತಪ್ಪು ಅಂತ ವಾದ ಅವಳದ್ದು ಎಂದ ಮೇಲೆದ್ದು. ಈಗ ಕೇಶವನ ಫೋನ್ ರಿಂಗಾಯಿತು. ನೋಡಿದ ಶಕ್ತಿಯ ಕರೆ. ರಿಸೀವ್ ಮಾಡಿ ಕಿವಿಗಿಟ್ಟು ಹೇಳು ಶಕ್ತಿ ಎಂದ ಶಿವನನ್ನೇ ನೋಡುತ್ತ. ಶಿವ ಬಂದಿದ್ದಾನ ಕೇಶವ್? ಕೇಳಿದಳು ಕೊಂಚ ಆತಂಕದಲ್ಲಿಯೇ. ಹಾ ಬಂದಿದ್ದಾನೆ, ಊಟ ಮಾಡ್ತಿದ್ದಾನೆ ಎಂದವ ಶಿವನತ್ತ ಬಂದು ಸ್ಪೀಕರ್ ಆನ್ ಮಾಡಿದ. ಇಷ್ಟು ಬೇಗನಾ, ಯಾಕೆ? ಅವಳ ಧ್ವನಿ ಕೇಳುತ್ತಿದ್ದ ಶಿವ. ಇಷ್ಟು ಬೇಗ ಅಲ್ಲ ಶಕ್ತಿ, ಇಷ್ಟು ಲೇಟಾಗಿ. ಮಧ್ಯಾಹ್ನ ಊಟ ಮಾಡಿಲ್ಲ ಅವನು. ಹೌದಾ, ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ ಅವನು, ಅವನಿಗೆ ಫೋನ್ ಕೊಡು ಎಂದು ಹೇಳಿದವಳ ಮಾತಿಗೆ ಕೇಶವ್ ಶಿವನ ಮುಂದೆ ಫೋನ್ ಹಿಡಿದ. ನಾನು ಯಾರ ಜೊತೆನೂ ಮಾತಾಡೋದಿಲ್ಲ ಕೇಶು, ನನಗೆ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ ಶಕ್ತಿಗೆ ಕೇಳುವಂತೆ ಎಂದವ ಕೋಣೆಗೆ ನಡೆದ. ಕಿವಿಗೆ ಫೋನಿಟ್ಟ ಕೇಶವ, ಶಕ್ತಿ, ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿದೆ ಅಂತ ಗೊತ್ತಾಯಿತು ನನಗೆ. ಆದರೆ ಯಾಕೆ ಅಂತ ಕಾರಣ ಗೊತ್ತಿಲ್ಲ. ಮತ್ತೆ ನಿಮ್ಮಿಬ್ಬರ ಮಧ್ಯೆ ಬರ್ತಿದ್ದೀನಿ ಅಂತ ನನ್ನ ಮೇಲೆ ಕೋಪ ಮಾಡ್ಕೋಬೇಡ. ಶಿವ ಯಾವತ್ತೂ ಊಟ ಬಿಟ್ಟೋನಲ್ಲ. ಇವತ್ತು ಊಟ ಬಿಟ್ಟಿದ್ದ ಅಂದರೆ ಅದು ನಿನಗೋಸ್ಕರ. ಅವನು ನಿರೀಕ್ಷೆ ಮಾಡಿದ್ದ ನೀನು ಕಾಲ್ ಮಾಡಿ ಊಟಕ್ಕೆ ಕರೀತೀಯ, ಆಗ ನಿನಗೆ ನಿರಾಕರಿಸೋದು ಬೇಡ ಅಂತ ಇಷ್ಟೊತ್ತಾದರೂ ಹಸ್ಕೊಂಡೇ ಇದ್ದ. ಆದರೆ ಅವನಿಗೆ ನಿರಾಸೆ ಆಯಿತು, ಅದಕ್ಕೆ ಬೇಜಾರಾಗಿದ್ದಾನೆ ಎಂದ ಕೇಶವ ಶಿವನ ನೋವನ್ನು ತಡೆದುಕೊಳ್ಳುವವನಲ್ಲ.
ಅದು ಬೆಳಗ್ಗೆ ನಾನೇ ರೇಗಾಡಿದೆ ಕೇಶವ್. ಅವನು ನೀವು ಜೊತೆಗೆ ನಿನ್ನೆ ರಣದೇವನ ಕೈ ಮುರಿದು ಬಂದಿರೋದು ಗೊತ್ತಾಯ್ತು. ಕಾನೂನಿನ ಪ್ರಕಾರ ಅವನಿಗೆ ಬುದ್ಧಿ ಕಲಿಸೋದು ಬಿಟ್ಟು ಹೀಗೆ ನೀವೇ ನಿರ್ಧಾರ ಮಾಡಿ ಮುಂದೆ ಏನಾದರೂ ತೊಂದರೆ ಆದರೆ ಅಂತ ಹೇಳಿದೆ. ನೀನು ಅವನ ವಿಷಯ ಬಿಡದೇ ಇದ್ದರೆ ನಾನೇ ಹೋಮ್ ಮಿನಿಸ್ಟರ್ ಅಥವಾ ಕಮಿಷನರ್ ಜೊತೆ ಮಾತಾಡ್ತೀನಿ ಅಂದೆ. ಅದಕ್ಕೆ ಅವನಿಗೆ ತುಂಬ ಕೋಪ ಬಂದಿದೆ, ಚಿಕ್ಕದಾಗಿ ವಿವರಿಸಿದಳು ಅವನಿಗೆ. ಇದರಲ್ಲಿ ನಿನ್ನ ಕಾಳಜಿ ಇದೆ, ಅದನ್ನು ನಾನು ಒಪ್ಕೋತೀನಿ ಶಕ್ತಿ. ಆದರೆ ಹೀಗೆ ಶಿವನ ಕೆಲಸದ ಮೇಲೆ ನಂಬಿಕೆ ಇಲ್ಲದೆ ಮಾತಾಡೋದು ತಪ್ಪಲ್ವಾ? ಅದರಲ್ಲೂ ನೀನು ಅವನ ಹೆಂಡತಿಯಾಗಿ. ಅಪರಾಧಿಗಳಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡಿಸೋದು ಗೊತ್ತು ಅವನಿಗೆ. ಆದರೆ ರಣದೇವ್ ಕಾನೂನಿಗೆ ಬಗ್ಗೋನಲ್ಲ. ಹಾಗಾಗಿದ್ರೆ ಅವನು ಈಗ ಜೈಲಲ್ಲಿ ಇರಬೇಕಿತ್ತು. ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋ ಅಗತ್ಯ ಇಲ್ಲ ಈಗ. ನೀನು ಹೇಗೆ ಅವನ ಮೇಲಿನ ಕಾಳಜಿಗೆ ಹೋಮ್ ಮಿನಿಸ್ಟರ್, ಕಮಿಷನರ್ ಅಂತ ಹೇಳಿದೀಯೋ ಹಾಗೆ ಶಿವನು ತನ್ನ ಕುಟುಂಬದ ಮೇಲಿನ ಕಾಳಜಿಗೆ ರಣದೇವ್ಗೆ ಹಾಗೆ ಬುದ್ಧಿ ಕಲಿಸಿದಾನೆ ಅಷ್ಟೇ. ನಮಗೆ ಶಿವ ಒಬ್ಬನೇ, ಆದರೆ ಶಿವನಿಗೆ ನಾವೆಲ್ಲ ಅಂದಮೇಲೆ ಅವನಿಗೆ ನಿನಗಿಂತ ಜಾಸ್ತಿ ಭಯ ಇರುತ್ತೆ ತನ್ನ ಕುಟುಂಬಕ್ಕೆ ಏನಾದರೂ ಆದರೆ ಅಂತ. ತನ್ನ ಕರ್ತವ್ಯನೂ ಬಿಡದೆ ತನ್ನ ಕುಟುಂಬನೂ ಕಾಪಾಡ್ಕೊಳ್ಳೋದು ಅವನಿಗೆ ಕಷ್ಟ ಆಗ್ಬೋದು ಶಕ್ತಿ. ಇದರಲ್ಲಿ ನೀನು ಅವನ ಶಕ್ತಿಯಾಗಿರಬೇಕು, ಯಾಕಂದರೆ ಶಿವ ಶಕ್ತಿಯನ್ನು ಬಿಟ್ಟಿರೋದಿಲ್ಲ ಎಂದ ಕೇಶವ್ ಕಾಲ್ ಕಟ್ ಮಾಡಿದ. ಕೇಶವನ ಮಾತು ಕೇಳಿ ಬೆಳಗ್ಗೆ ರಾಯರು ಹೇಳಿದ್ದ ಮಾತುಗಳು ನೆನಪಾದವು ಶಕ್ತಿಗೆ. ಇಬ್ಬರ ಮಾತುಗಳು ಬೇರೆ ಬೇರೆ ಆದರೂ ಅರ್ಥ ಒಂದೇ ಇತ್ತು. ತಾನು ಅವನ ಮೇಲಿನ ಕಾಳಜಿಯಿಂದ ಹೇಳಿದ್ದಳಾದರೂ ತಾನೇ ಸರಿ ಎಂಬ ಹಠ ಅವಳಿಗಿತ್ತು ಬೆಳಗ್ಗೆಯಿಂದ. ಕೋಪದಲ್ಲಿ ತನ್ನ ಮೇಲೆ ರೇಗಾಡಿದ್ದು ಅವನೇ ಆಗಿದ್ದರಿಂದ ಅವನಾಗಿಯೇ ಬಂದು ಮಾತನಾಡಲಿ ಎಂದು ಅವನಿಗೆ ಕರೆ ಮಾಡದೇ ಇದ್ದವಳಿಗೆ ಈಗ ತನ್ನ ದುಡುಕುತನ ಅರ್ಥವಾಗಿತ್ತು. ಶಿವ ತನ್ನ ಕುಟುಂಬಕ್ಕೋಸ್ಕರ ಇದನ್ನೆಲ್ಲ ಮಾಡಿದ್ದು ಎಂದು ಕೇಶವನ ಮಾತುಗಳಿಂದ ಅರ್ಥವಾಗಿತ್ತು. ಆಸ್ಪತ್ರೆಯಿಂದ ಮನೆಗೆ ಹೋಗಬೇಕಿದ್ದವಳು ನೇರವಾಗಿ ಕೇಶವನ ಮನೆಯ ದಾರಿ ಹಿಡಿದಳು ಮುನಿಸಿಕೊಂಡವನನ್ನು ರಮಿಸಲು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.